GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಕಟ್ಟಿದ ಸಲುವಾಗಿ ಬೊಗಳುತ್ತೆ ನಾಯಿ. ಅದ್ರ ಹಿಂದೆ ಮೂರ್ ನಾಯಿ ಹಿಂಬಲತ್ತದ.
ಹಾ,
ಅದಕ್ಕ ಬೊಗಳ ಕಂಡಿಗೆ ಹಿಂಬಲತ್ತಲ್ಲ.
ಯಾ ಕಲ್ಡಿ ಕಲ್ಡಿ ಗಿಂಬಲ್ ಹತ್ತದ. ಹಾ
ಅವರು ಯಾರ ಹೊರ ಬಂದಾರ, ಕಳ್ಳರು ಬಂದಾರ ಅಂತೇಳಿ ಬಂದ್ ನೋಡಿದೆ ಉಮೇಶ್ ಅವ್ರ ಮಗ ಬಂದು ಎದ್ರಕೊಂಡು ಒಂದೇ ಸಲ ಕೇಕೆ ಹೊಡ್ಬಿಟ್ರು.
ಹಾ ಹಾ
ನಾವು ಓಡ್ ಬಂದೆ, ಅವಾಗ ಅದು ಡಿಸ್ಪ್ಯಾಚ್ ಆಗ್ಬಿಡ್ದು.
ಹಾ
ನಾವು ಬಂದದ ಓಣಿಯಲ್ಲಿ ನಾಲ್ಕು ಮಂದಿನೂ ಹೋದ್ವಿ, ಈತ ನಾನು ನಮ್ಮ ಮಗ ಉಮೇಶ್ ಎಲ್ಲ ಹೋಗಿ ನೋಡಿದ್ರೆ ನಮ್ ಕಣ್ಣಿಗೆ ಅದು ಕಂಡಿಲ್ಲ.
ಹಾ
ಅವಾಗ ಬೇರೆ ಕಡೆ ಹೋಗ್ಬಿಡ್ದು.
ಹಾ
ಅಲ್ಲ, ಉಮೇಶ್ ಇವ್ರು ರಾಜಣ್ಣ, ಆದ್ರೆ ರಾಜಣ್ಣ ಅದ್ರಲ್ಲ ಅವ್ರ ಅವ್ರು ನನಗೆ ಫೋನ್ ಮಾಡಿದ್ರು, ರಾಜಣ್ಣ ಅಂತ ಕೆ ಬಿ ಕನ್ಸಲ್ಟ್
K B K B Umesh. ಅಯ್ಯ ಅಲ್ಲಲ್ಲ, ಉಮೇಶ್ ಹೆಸರು ಮನೆ ಪಕ್ಕಕ್ಕಿರೋದು.
ಹಾ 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 ಉಮೇಶ್ ಅವ್ರಿಗೆ ರಾಜಣ್ಣ.
ರಾಜನರು ಬೇರೆ, ಉಮೇಶ್ ಬೇರೆ.
ಮಾಡಿ.
ಬೇಕಾದ್ರೆ ಬೆಳಗಾವಿಯಲ್ಲಿ ಫೋನ್ ಮಾಡ್ರಿ, ನಾವು ಬೇಕಾದ್ರೆ ಸಹಾಯ ಮಾಡ್ತೀವಿ, ಅದ್ರಾಗೇನ್ ತೊಂದ್ರೆ ಏನಿಲ್ಲ, ನಾವು ಸಹಾಯ ಮಾಡ್ತೀವಿ.
ಈಗ ಏನ್ ಮಾಡ್ತೀವಿ, ನಾ ಇವ್ರನ್ನ ಅಲ್ಲ ನೈಟ್ ಫೋನ್ ಮಾಡಿ ಒಂದ್ ರೌಂಡ್ ಅಡ್ಡಾಡ್ಬಿಡ್ತೀವ.
ನಾವು ನಾಲ್ಕು ನಮ್ಮ ಮಕ್ಕಳು ನಾವೆಲ್ಲ ಬರ್ತೀವಿ, ಅದ್ರಾಗ ಹಾ
ಬೆಳಗ್ಗೆ ಮುಂಜಾನೆ ಒಂದು ಮೂರ್ ಗಂಟೆ ಹಂಗ ಫಿಲಮನವ್ರಿಗೆ ಫೋನ್ ಮಾಡ್ತೀವಿ, ಅವ್ರು ಕರ್ಕೊಂಡ್ ಹಂಗ ಬ್ಯಾಟ್ರಿ ಕರ್ಕೊಂಡ್ ಅಡ್ಡಾಡ್ಕೊಂತ
ಬರ್ತೀವಿ. ನಾಲ್ಕು ಮಂದಿ ಸಹಾಯ ಆಕತ್ತೆ, ನಾವು ಸಹಾಯ ಮಾಡಕ್ ರೆಡಿ.
ಏ ಎಲ್ಲ ಎಲ್ಲರ ಕಲೆ ಈಗ ಒಬ್ಬ ಈಗ ಇಲಾಖೆ ಒಂದಲ್ಲ, ಎಲ್ಲ ಸಾರ್ವಜನಿಕರು ಸ್ವಲ್ಪ ಫೋನ್ ಏನ ಏನ್ ಇದು ಮಾಡ ಹೇಳ್ರಿ.
ಓಕೆ, ಆಯ್ತು ಆಯ್ತು ಸರ್, ನಿಮ್ಮ ಹೆಸರು ಹೇಳಿ.
ದಾದಾಪೀರ್ ಅಂತೇಳಿ ಪುರಸಭೆ ಸದಸ್ಯರು ನಾಮಿನೇಟ್ ಆಗಿರೋದು.
ಹಾ, ನೀವು ಪುರಸಭೆ ಸದಸ್ಯರಿದ್ರಲ್ಲ? ಹಾ, ಹೌದಾ. ಅಲ್ಲ, ನಿನ್ನೆ ಒಂದ್ ಕರಡಿ ಬರೋದನ್ನ ನಿಮ್ಮ ಇದ್ರಲ್ಲಿ ನೋಡಿದ್ರಂತೆ, ಹೆಂಗದು, ಯಾವಾಗ ನೋಡಿದ್ರಿ ನಿಂತ?
ಹಾ ಏನಿಲ್ಲ, ಬೆಳಗ್ಗೆ ನಾಲ್ಕು ಬೆಳಗ್ಗೆ ನಾಲ್ಕು ಗಂಟೆಗೆ ಸರಿಯಾಗಿ ಹುಡುಗರ್ದು ನಾಯಿಗಳು ಶಬ್ದ ಬಂತು, ಕೇಕೆ ಹೊಡೆದು.
ಹಾ ಹಾ, ಎಲ್ಲಿ ಎಲ್ಲಿ ಶಬ್ದ ಬಂದು?
ನಾವು ಇಲ್ಲಿ ಕೆ we are colony ನಮ್ಮ ಮನೆ ಇನ್ ತೆಳಗಡೆ ಬಂದಿತ್ತು ಅದು, ನಮ್ಮ ಮನೆ ತೆಳಗಡೆನೆ ಬಂದಿತ್ತು.
ಹೌದಾ? ಹಾ ಹಾ
ಕೆ ಬಿ ಉಮೇಶ್ ಮನೆ ಅಂತೇಳಿ ಅವ್ರ ಪಕ್ಕಕ್ಕಿರೋದು ಅವರು.
ಹಾ
ಆತ ಮಗ ಏನೋ ನಾಯಿ ಒಯ್ಕಂತೈತೆ, ಅವ್ರ ನಾಯಿ ಕಟ್ಟಿದ್ದಾರೆ ಮನೆ ಮುಂದೆ.
ಹಾ ಹಾ
ಆ ನಾಯಿ ಶಬ್ದ ಬಂದು ಆತ ಹೊರ ಬಂದ, ತೆಳಗಿಳಿದ್ಕೊಳ್ಳಿ ಕರಡಿ ಕಾಣ್ತು. ನಾವು ಎಲ್ಲರೂ ಕೇಕೆ ಹೊಡೆದು ಭಯ ಪಟ್ಬಿಡ್ತು.
ಹಾ
ಅದಕ್ಕೆ ನಾವು ಕೂಡ ಎದ್ ಬಂದಿವಿ, ಬಂದ್ ನೋಡಿದ್ಕೊಳ್ಳಿ ಓಡೋಗ್ಬಿಡ್ತು.
ಹಾ ಹಾ
ನಾವು ಕಟ್ಟಿಗೆ ಎಲ್ಲ ತಗೊಂಡು ಅಲ್ಲಿ ಮಠ ರೋಡ್ ಮಠ ಇಲ್ಲಿ ನಮ್ಮ ಅಂಗಡಿ ಮುಂದೆ ಮಠ ಮತ್ತೆ ಬಂದು ಚೆಕ್ ಮಾಡಿದ್ವಿ.
ಇಲ್ಲೆಲ್ಲ ಬಂದ್ರ, ಈ ಕಡೆ ಎಲ್ಲ ಬಂದ?
ಇಲ್ಲಿ ಮಠ ಬಂತು, ಅದು ಇಲ್ಲಿಂದ ಹೋಯ್ತು ಅಷ್ಟೇ ಕಂಡಿರೋದು ನಮಗೆ, ಮತ್ತೆ ಎಲ್ಲೋಯ್ತು ಅನ್ನೋದು ಅದು ಗೊತ್ತಾಗ್ಲಿಲ್ಲ.
ಹಾ ಹಾ, ಅಲ್ಲ, ನೀವು ಸಿ ಸಿ ಅಲ್ಲಿ ಅಲ್ಲೇ ಗೊತ್ತಾಯ್ತು ನಿಮ್ಗೆ, ಮತ್ತೆ ಸಿ ಸಿ ಹಾ ನೀವ ನೋಡಿದ್ರಿ.
ಹಾ, ನಾವೇ ನೋಡಿವಲ್ಲ, ನೋಡಿದೀವಿ, ಪ್ರತ್ಯಕ್ಷವಾಗಿ ನೋಡಿರೋದು.
ಈಗ ನೋಡಿದ್ರಲ್ಲ, ನಿಮ್ ಮನೆಯಿಂದ ಯಾವ ಕಡೆ ಹೋತು?
ಹಾ, ಇದು ಈ ಗೋಡಂಬಿನ ಇದರಿಂದ ಒಳಗೋಯ್ತು. ಅಮರನಾಥಿಂದ ಪದ್ಮಾವತಿ ಅಮ್ಮ ರೈಸ್ ಮಿಲ್ ಇದೆ ಇದೆ ಗೋಡಂಬು, ಅದ್ರ ಹಿಂದ್ಗಡೆ ಹೋಯ್ತು.
ಹಾ ಹಾ ಹಾ
ನಾವು ಆ ಕಡೆ ಒಂದು ರೂಟ್ ಇದೆ, ಆ ರೂಟ್ಲಿಂದ ಆ ಕಡೆ ಬಂದು ನೋಡಿದ್ರೆ ಅಲ್ಲಿ ಕಣ್ಣಿಗೆ ಪ್ರಸ್ತ ಆಗಿಲ್ಲ, ಹೋಗೇ ಬಿಡ್ತದ.
ಹಾ ಹೋಗೇ ಬಿಡ್ತ.
ಆ, ಮತ್ತೆ ಬಂದು ನಾವು ಸಿ ಸಿ ಕ್ಯಾಮ್ರಾ ಈಗ ಚೆಕ್ ಮಾಡಿದ್ವಿ ನಮ್ಮ ಅಂಗಡಿಯಲ್ಲಿ.
ಚೆಕ್ ಮಾಡಿದ್ರಿ? ಹಾ, ಚೆಕ್ ಮಾಡಿದ್ರಿ.
ಚೆಕ್ ಮಾಡಿದ್ರೆ ಇಲ್ಲಿ ಮೂರು ನಲವತ್ತೈದಿಗೆ ಈ ಅಂಗಡಿ ಮುಂದೆ ಡಿಸ್ಪ್ಯಾಚ್ ಆಗಿದೆ.
ಇಲ್ಲಿ ಈ ಅಂಗಡಿ ಮುಂದೆ.
ಹಾ, ಈ ಮುಂದೆ ಅಂಗಡಿ ಮುಂದೆ ಡಿಸ್ಪ್ಯಾಚ್ ಆಗಿರೋದು.
ಹಾ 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 ಹಾ
ಡಿಸ್ಪ್ಯಾಚ್ ಆದ ಮೇಲೆ ಇಲ್ಲಿಂದ ಹೈದರ್ಕೊಂಡು ಸೀದಾ ಈ ರೋಡ್ಲಿಂದ ನಮ್ಮ ಮನೆ ಹತ್ರ ಬಂದು ನಿಂತಿರೋದು ಅದು.
ನಿಂತಿರೋದದ.
ನಿಂತಿರೋದು. ಆ ಮನೆ ಮುಂದೆ ನಾಲ್ಕು ನಾಯಿ ಇದಾವ ನಮ್ಮ. ಆ ನಾಯಿ ನೋಡಿ ಗಾಬರಿಯಾಗಿ ಓಡೋಯ್ತು.
ಹಾ ಹಾ ಆ ನಾಯಿಗಳು ಬ- ಬೊಗಳವೇನೋ.
ಬೋಳದಕ್ಕೆ ನಮ್ಮ ಕೆ ಬಿ ಉಮೇಶ್ ಮಗ ನೋಡ್ದ, ಇತ್ತು ನೋಡ್ದ.
ಹಾ ಹಾ
ಆ ಓಡ್ ಬರೋ ಮಟ್ಟ ಅದು ಪಾಸ್ ಆಗ್ಬಿಡ್ತದು.
ಪಾಸ್ ಆಗ್ಬಿಡ್ತು.
ಆ ಪಾಸ್ ಆಯ್ತು. ಆಮೇಲೆ ಬೆಳಿಗ್ಗೆ ಎದ್ದು ಪೊಲೀಸರಿಗೆ ತಿಳಿಸೋಣ, ಅರಣ್ಯಾಧಿಕಾರಿ ಕೂಡ ಹೇಳಿದ್ವಿ, ಮೆಸೇಜ್ ಕೊಟ್ಟಿದ್ವಿ.
ಅರಣ್ಯಾಧಿಕಾರಿ ಏನ್ ಹೇಳಿದ್ರು?
ಅವ್ರು ಆಯ್ತು ಬರ್ತೀವಿ ನೋಡ್ತೀವಿ ಅಂತ ಅಷ್ಟೇ ರೆಸ್ಪಾನ್ಸ್ ಮಾಡಿದ್ರು.
ಹ್ಮ್
ಇನ್ನವರಿಗೆ ಬಂದು ನಮಗೆ ಯಾರು ಮೀಟ್ ಆಗಿಲ್ಲ, ಮೀಟ್ ಆಗಿಲ್ಲ.
ಕೇಳಿಲ್ಲ, ಮೀಟ್ ಆಗಿಲ್ಲ.
ಇಷ್ಟು ನಡೆದ್ರ ಘಟನೆ ಇವತ್ತು ಬೆಳೆಯಲ್ಲಿಂದ ನಮ್ಮಂಗಾಗಿ.
ಹಾ ಹಾ ಈಗ ಓ ಹಾ ಹಾ ಹೆ- ಹೆಂಗ ಹೆಂಗಂತೀರಿ ನೀವು ಅಲ್ಲೇ ಇರುವುದಂತ?
ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಅಲ್ಲೇ ಹೋಗಿರ್ಬೋದು ಅದು. ಸೀದಾ ಹೋಗಿದ್ದು ದಾರಿ ಮತ್ತೆ ಬುರಿ ಇಲ್ಲಿ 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 ಗಾಡಿ ಇರೋದು ಆ ಕಡೆಗಲ್ಲ, ಆ ಕಡೆಗೆ ಹೋಗಿರ್ಬೋದು ಅಂತ ನಾನು.
ಹಾ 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 ಈ ಕಡೆಯಲ್ಲಿ ಹೋಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಒಂದ್ ನಿಮಿಷ, ಅದನ್ನ ನೋಡಿದಾಗ ಏನ್ ಮಾಡಿದ್ರಿ ನೀವು?
ಸರ್, ಫಸ್ಟ್ ಬೆಳಿಗ್ಗೆ ನಮ್ಮ ಉಮೇಶ್ ಅಣ್ಣರು ಮಗು ಸೌಂಡ್ ಬಂತು.
ಹಾ ಹಾ
ಈಗ ನಾವೇನ ಕಡೆ ನಾಯಿ ಏನಾರ ಅಡ್ಡಾಡ್ಸ್ಕೊಂಡು ಹೋಗ್ಬಿಡತ್ತೆ, ಮಗುದು ಅಳ ವೈಕಣ ಸೌಂಡ್ ಬಂತು.
ಹಾ
ಸಡನ್ಲಿ ನಾನು ಎದ್ದಾಳಿದ್ದೆ. ಮತ್ತೆ ಮತ್ತೆ ಡೌಟ್ ಮಸ್ತ್ ಮಕ್ಕಂಡೆ.
ಹಾ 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 ಹಾ
ಉಮೇಶ್ ಅಣ್ಣ ಫೋನ್ ಮಾಡಿದ್ರು ಐದು ನಿಮಿಷ ಬಿಟ್ಟು, ಅರ್ಜೆಂಟ್ ಬಾ ಮನೆ ಹತ್ರ ಕರಡಿ ಬಂದ. ನನಗೆ ಒಂಥರ ಗಾಬರಿ ಬಿಡು ಸಡನ್ಲಿ.
ಹಾ ಕ- ಕರಡಿ ಅಂದ್ರೆ ಗಾಬರಿ ಆಗ್ತತ.
ಈಗ ರೋಡಾಗ ಬಂದ್ರೆ ಮನುಷ್ಯ ಬೇಗ ಕರಡಿ ಗಾಬರಿ ಆಗೈತಿ. ಸಡನ್ಲಿ ಮನೆ ಹತ್ರ ಬಂತು ಅಂತ ಹೇಳಿದ್ರು.
ಹಾ
ನನಗೆ ಗಾಬರಿ ಆಗಿ ಸಡನ್ಲಿ ಕೆಳಗೆ ಇಳಿದಿಲ್ಲ.
ಹಾ
ಮತ್ತೆ ಮೇಲೆ ನನಗೆ ಫೋನ್ ಮಾಡಿ ವಿಚಾರಣೆ ಮಾಡಿದ್ವಿ.
ಹ್ಮ್
ಸಡನ್ಲಿ ಯಾರಿಗೆ ಶಂಕರ ಸರ್ ಫೋನ್ ಮಾಡಿ, ನಮ್ಗೆ ಯಾರು ಗುರು ಎಲ್ಲರೂ ಫೋನ್ ಮಾಡಿ ಸ್ವಲ್ಪ ಫೋನ್ ಎತ್ತಿಲ್ಲ, ನೈಟ್ ಟೈಮ್ ಅಲ್ಲ.
ಹ್ಮ್ ಹ್ಮ್
ಸಡನ್ಲಿ ಮತ್ತೆ ಶಾಕಿರ್ ಸರ್ ಫೋನ್ ಇದ್ರು, ಪ್ರಸಿದ್ಧ ಸ್ಕೂಲ್ ಅವ್ರು. ಬಸರ ಸರ್ ಫೋನ್ ಮಾಡಿ ಅವರು ಫೋನ್ ಎತ್ತಿಲ್ಲ.
ಹಾ ಹಾ
ಶಾಕಿರ್ ಸರ್ ಫೋನ್ ಮಾಡಿದ್ರು, ಪ್ರಸಿದ್ಧ ಸ್ಕೂಲ್ ಟೀಚರ್. ಸಡನ್ಲಿ ನಂಬರ್ ಕೊಟ್ರು, ಹಿಂಗ್ ಫಾರೆಸ್ಟ್ ಇಲಾಖೆ ಒಂದ್ಸಲ ಬಂದಿತ್ತು, ನಮ್ಮ ಹತ್ರ ನಂಬರ್ ಐತೆ ಅಂತ ಹೇಳಿ ಶಾಕಿರ್ ಸರ್ ನಂಬರ್ ಕೊಟ್ರು.
ಹಾ
ಫೋನ್ ನಂಬರ್ ಮಾಡಿದೆ ಅವರಿಗೆ.
ಹಾ ಹಾ ಹ್ಮ್
ಆಮೇಲೆ ಉಮೇಶ್ ನಂಬರ್ ಕೂಡ ಅವ್ರು ಮಾಡಿದ್ರು. ಮಾಡಾಕ ತಳಗ ಇಳಿದೆ. ತಳಗ ಆಮೇಲೆ ಅಲ್ಲಿ ನೋಡಿದ್ವಿ ಎಲ್ಲ ಕಂಡಿಲ್ಲ.
ಹ್ಮ್
ಅವ್ರಿಗೆ ಫೋನ್ ಮಾಡಿ ಸರ್ ಹಿಂಗ್ ತಿಳಿಸಿದ್ವಿ, ಅವ್ರು ನೋಡ್ತೀರಿ ಬರ್ತೀವಿ ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ರು.
ಹೌದಾ? ನೀವು ಸರ್ ನೀವೆಲ್ಲ ಫೋನ್ ಮಾಡಿದ್ರಿ ನೀವಲ್ರಿ?
ನಮ್ಮ ಮಗ ಮಾಡಿರೋದು
ಉಮೇಶ್ ಅವರು ಸುಲೇಮಾನ್ ಅಂತ ಹೇಳಿ
ಹಾ
ಹಾ, ಹೌದಾ?
ಬೆಳಗ್ಗೆ ವಾಟ್ಸಪ್ ಹಾಕಿದ್ರು.
ಕೆ ಬಿ ಉಮೇಶ್ ಅವರು,
ನೀವು ವಾಟ್ಸಪ್
ಹಾ
ನಾವು ಇವ್ರು ಮೂವರೇ ನೋಡಿರೋದು ಅದು.
ಹಾ
ಹಾ ಹಾ
ಯಾರ್ಯಾರು ನಮ್ಮ ಮನೆ ಮುಂದೆ ತೆಳಗ ಬಂದಿರೋದು, ನಮ್ಮ ಮನೆ ಕೆಳಗಡೆ ಇತ್ತದು.
ಹ್ಮ್
ಆ, ಈಗ ಈಗ ಅದು ಏನಿಲ್ಲ, ಆ, ಈಗ ಮೀಟಿಂಗ್ ಟೈಮ್ ಅಲ್ಲ, ಮಿಸ್ ಆಗಿ ಬಂದ್ಬಿಟ್ಟಿರ್ತೈತಿ ಎಲ್ಲ
ಹ್ಮ್
ಅಲ್ಲ
ಗುಂಪು ಕಾಮನ್ ಅದು ಬಂದಿರ್ತೈತಿ, ಬಟ್ ಹೋಗೈತೆ ಅದು. ಹಿಂಗ್ ಹಿಂಗ್ ಹೋಗಿ ಬಂಡಾಡಿ ಕಡೆ ಹೋಗಿ
ಅಲ್ಲ, ಇವತ್ತು ರಾತ್ರಿ ಸ್ವಲ್ಪ ಜಾಗ್ರತೆ ಮುಂಜಾಗ್ರತೆ ನೋಡ್ಕಂದ್ರೆ ಬೇಕಿದ್ದೀರಿ. ಪ್ರಕೃತಿ ಸ್ಕೂಲ್ ಹತ್ರ ಆಮೇಲೆ ಯಾರೋ ಮನೆ ಮೇಲೆ ಮಳಿಗೆ ಮೇಲೆ ಹೋಗಿ ಬಟ್ಟಿ ಗಿಟ್ಟಿ ಹರಿದ್ ಬಂದಾನಂತೆ ನಮ್ಮ ಮಗ ಹೇಳ್ತಿದ್ದಾರೆ.
ಅಲ್ಲಿ
ಬಟ್ಟಿ ಮೇಲೆ.
ಹಾ,
ಕೆಲಸ ಮಾಡ್ತಾನಲ್ಲ ಪಾರ್ಕ್ ಹತ್ರ ಹೋಗಿ ಅಲ್ಲಿ ಮೇಲೆ ಜಿಗ್ ಬಂದೈತಂತ.
ಹಾ,
ಮೇಲೆ ಎಲ್ಲ ಜಿಗಿದು ಬಂದೈತೆ ಮಳಿಗೆ ಮೇಲೆ ಹೋಗಿ.
ಎಲ್ಲಿ ಮಳಿಗೆ ಮೇಲೆ?
ಹಾ
ಹಾ, ಮಳಿಗೆ ಮೇಲೆ, ಮನಿ ಮಳಿಗೆ ಮೇಲೆ.
ಯಾವ ಪಾರ್ಕಿ ಯಾವ ಪಾರ್ಕ್ ಹೇಳ್ರಿ?
ಪ್ರಸಿದ್ಧಿ ಸ್ಕೂಲ್ ಹತ್ರ ಐತಲ್ಲ ಪಾರ್ಕ್, ಅಲ್ಲಿ ಅವ್ನು ಹೇಳ್ದ, ನನಗೆ ನನಗೆ ಗೊತ್ತಿಲ್ಲ,
ಹಾ, ಅಲ್ಲಿ ಸ ಹಂಗಿದ್ರೆ ಫೋನ್ ಬರ್ತಿತ್ತಲ್ಲ ನಮ್ಗೆ.
ಸುಳ್ಳು ಏನಕ್ಕೆ ಹೇಳ್ತಾರೆ
ಅವ್ನು ನನಗೆ ಹೇಳ್ದ ಬಿಡು.
ಅಲ್ಲಲ್ಲ, ಸು ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಅಧಿಕಾರಿ ಸುಮ್ನೆ? ಈಗ ನಮ್ದು ಏನ್ ನಡೀತು ಅಷ್ಟೇ ಹೇಳಿದ್ವಿ, ಸುಳ್ಳು ಹೇಳಕ್ ಹೆಂಗ್ ಬರುತ್ತೆ?
ಅಲ್ಲ, ನೀವು
ಹ್ಮ್
ಅಲ್ಲ, ಇವ್ರು ನೈಟ್ ನೋಡಿದಾರಂತ ಕೇಳಿ ಸರ್.
ನಾವು ಅಲ್ಲ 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 ನೋಡಿ, ನಾನು ಇದ್ರಾಗ ನೋಡಿದ್ರೆ
ನೋಡಿವಲ್ರಿ.
ಹಾ
ಮುಂದೆ ಬರಕ್ ಭಯ ಆಗೈತೆ. ನಾ ಪಟ್ಟಿಗೆ ಎಲ್ಲ ಈತ ಕೆಬ್ಬಣ ಕಟ್ಟಿಗೆ ನಾನು ಮನೆಗೆ ಕಟ್ಟಿದ ಅಂದ ಅಲ್ಲಿ ಅಲ್ಲಿ ಮಟ್ಟ ಬಂದೀವಿ ನಾವು. ಆ ಕಡೆ ರೋಡ್ ಎಲ್ಲ ಹೋಯ್ತು.
ಹ್ಮ್ ಹ್ಮ್
ಮತ್ತೆ ನಮಿಗೂ ಎಲ್ಲರಿಗೂ ಭಯ ಅಲ್ಲ, ಬೆಳಗಾವಿ ಮಂದಿ ಎಲ್ಲ ನಾಲ್ಕು ಗಂಟೆಗೆ.
ಅಲ್ಲಲ್ಲ, ಇನ್ನೊಂದೇನು ಗೊತ್ತಿಲ್ಲ, ಗಾಬ್ರಿ ಗಾಬರಿ ಆಗೋದೇನು ಅವಶ್ಯಕತೆ ಇಲ್ಲ. ಅದು ಮೂವ್ ಆಗಿಬಿಟ್ಟಿರ್ತದ್ರಿ ಅಲ್ಲಿ,
ಹ್ಮ್
ಹ್ಮ್
ಸಮಸ್ಯೆ ಏನಿಲ್ಲ. ಮೀಟಿಂಗ್ ಟೈಮ್ ಅಲ್ಲ, ಮೇನ್ ಇಂಪಾರ್ಟೆಂಟ್ ಈ ಮೀಟಿಂಗ್ ಟೈಮ್. ಅದು ಸಂಗಾತಿ ಹುಡ್ಕೊಂಡು ಹೋಗ್ಬಿಟ್ಟಿರ್ತೈತೆ.
ಯಾವ ಕಡೆ ಬರುತ್ತೆ
ಮೋಸ್ಟ್ಲಿ ಹೋದ್ರಿ ಹಿಂಗ್ ಹೋದ್ರೆ ಬಂಡಾಳಿ ಸೈಡ್, ಅದಕ್ಕೆ ಗುಡ್ಡ ಬೇಕು.
ಹಾ, ಗುಡ್ಡ ಬೇಕು ನಾವು.
ಸರ್? ನಿಮಗೆ ಒಂದು ಇನ್ಫಾರ್ಮೇಶನ್, ಆ ಸುಲೇಮಾನ್ ಅವರು ನೋಡಿದ್ದಾರೆ ಅಲ್ಲಿ ಇನ್ನು ಶಂಭು ಅಂತೇಳಿ,
ಹಾ ಹಾ
ಶಿವ ಬಣಕರ್, ಶಿವ ಬಣಕರ್, Shiva Banakar ಅಂತ ಹೇಳಿ,
ಶುಭಂಕರ್ ಅಂತೇಳಿ ಒಂದು C C TV camera ಅಂತೆ, ಶಿವ್ ಬಣಕರ್ ಅಂತೇಳಿ.
ಹಾ
ಶಿವ ಬಣಕರ್.
ಸೊ ಅವ್ರು ಸಿ ಸಿ ಟಿವಿ ಕ್ಯಾಮರಾ ಅಲ್ಲಿ ಎಲ್ಲ ಸರ್ಚ್ ಮಾಡಿದಾರಂತ ಅವ್ರು. ಈ ಚಿಂತ್ರಬಳ್ಳಿ ರೋಡಿಗೆ ಮತ್ತೆ ಬಂಡಳಿ ರೋಡಿಗೆ ಹೋಗಿದ್ದು ಎಲ್ಲಿ ಕಂಡಿಲ್ಲ ಅವ್ರಿಗೆ.
ಎಲ್ಲ ಈಗ ಮತ್ತೆ ಎಲ್ಲೆಲ್ಲಿ ಹೋಗಿದ್ರು?
ಈಗ ನೀವೊಂದ್ ಕೆಲಸ ಮಾಡಿ, ಈಗ ಇಲ್ಲಿಂದ ಹೋಗಿದಲ್ಲ, ಇದು ಕೆ ವಿ ಆರ್ ಕಾಲೋನಿಲಿಂದ ಹೋಗಿದೆ. ನಮ್ಮ ಮನೆಯಿಂದ ಪದ್ಮಾವತಿ ರೈಸ್ ಮಿಲ್ ಗೋಡೌನ್ ಇದೆಯಲ್ಲ, ಅವ್ರ ಹಿಂದ್ಗಡೆ ಹೋಗಿ ಈ ರೋಡ್ಲಿಂದ ಆ ರೋಡಿಗೆ ಹೋಗಿದೆ. ನೀವು ಅಲ್ಲಿ ಯಾರ್ಯಾರು ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ, ಅಂಬಡಿ ನಾಗರಾಜ್ ಮನೆ ಹತ್ರ ಹೋಗಿರ್ಬೋದು, ಇಲ್ಲ ಪ್ರಸಿದ್ಧಿ ಸ್ಕೂಲ್ ಹತ್ರ ಹೋಗಿರ್ಬೋದು. ಯಾಕಂದ್ರೆ ಆ ಕಡೆಗೆ ನಮ್ಮ ಇದು ಪಾರ್ಕ್ ಇದೆ ಅಲ್ಲ, ಯಾವ್ದದು ಆ ಈತ ನಮ್ಮ ಭರತ್ ಅದರಲ್ಲ ಹಳೆ ಮನೆ ಹತ್ರ, ಅಲ್ಲಿ ಹೋಗಿರ್ಬೋದು.
ಹ್ಮ್
ಅವ್ರು ಯಾರ ಸಿ ಸಿ ಕ್ಯಾಮ್ರಾ ತಾವು ಸ್ವಲ್ಪ ನೋಡಿ ಎಕ್ಕಡಿಗಿಂದ
ಆದ್ರೆ ಸಾಕು, ಆ ಕಡೆ ಸೇಫ್ ಆಗಿ ಕೊಡೋದ್ರೆ.
ಯಾಕೆ ಗೊತ್ತೇನ್ ಸರ್, ಇವತ್ತು ಈಗ ನೀವು ಅರಣ್ಯ ಇಲಾಖೆ ಅಧಿಕಾರಿಗಳು ಅಲ್ವಾ?
ಡಿಸ್ಚಾರ್ಜ್ ಆಗಿದೆ ಅದು.
ಈಗ ಏನಾಗತ್ತಂದ್ರೆ ಜನರಿಗೆ ಭಯ ಭಯ ಹೋಗ್ಬೇಕು, ಹೋಗ್ಬೇಕು, ಹೋಗ್ಲಾಡ್ಸ್ಬೇಕು ಫಸ್ಟ್ ನೀವು. ಅದು ಸಿ ಸಿ ಕ್ಯಾಮ್ರಾಗಳು ಚೆಕ್ ಮಾಡ್ಕೊಳ್ರಿ. ಆಮೇಲೆ
ಮಾಡ್ಕೊತಿಲ್ಲ. ರಾತ್ರಿ ಒಂದು ರೌಂಡ್ ನಾನೇನ್ ಮಾಡ್ತೀನಿ, ಒಂದು ರೌಂಡ್ ಪೆಟ್ರೋಲಿಂಗ್ ಮಾಡಿಸ್ತೀನಿ
ಹಾ ಹಾ ಮಾಡಸ್ರಿ
ಹಾ, ನೈಟ್ ನೈಟ್
ನೈಟ್.
ಮಾಡಸ್ರಿ.
ಹನ್ನೆರಡು ಗಂಟೆ ಒಂದ್ ಗಂಟೆ ಮೇಲ್ಪೆಟ್ ಮಾಡಿಸಿ.
ಅಲ್ಲ ಅಲ್ಲ, ಎರಡು ಗಂಟೆ ಮೂರು ಗಂಟೆ
ಹಾ, ಎರಡು ಗಂಟೆ ಮೇಲ್ಪೆಟ್
ಹ್ಮ್
ಮೇಲೆ ಒಂದು ಪೆಟ್ರೋಲಿಂಗ್ ಮಾಡಿಸ್ತೀನಿ.
ಮಾಡಿಸಿ.
ಹಾ
ಹ್ಮ್
ಮಾಡಿಸಿ ಏನು ಆಲ್ಮೋಸ್ಟ್ ಆಲ್ ಹಂಗೇನು ನನ್ನ ಒಂದು ಗೆಸ್ಸಿನ ಪ್ರಕಾರ, ನನ್ನ ಅನುಭವ ಪ್ರಕಾರ ಹೇಳಬೇಕಪ್ಪ ಅಂದ್ರೆ ಇಷ್ಟೊತ್ತಿಗೆ ಇದ್ದಿದ್ರೆ ಅದು ಗೊತ್ತಾಗ್ಬಿಡೋದು ನನಗೆ.
ಹಾ ಹಾ ಹ್ಮ್ ಹಾ ಹಾ ಅಲ್ಲ ಸರ್, ಹೋದ್ಸಲ ಅದು ಏ ಪೊದೆಗಿತ್ತಲ್ ಹೋದ್ಸಲ.
ಎಲ್ಲೇ ಇರ್ಲದು ಅಲ್ಲಲ್ಲ, ಅದು ನಿನಗೆ ಗೊತ್ತಿಲ್ಲ, ಅದು ನಿನಗೆ ಸತ್ಯ ಇಲ್ಲ.
ಹಾ ಹಾ
ನನಗೆ ಬೆಳಗಾವಿ ಮುಂಜಾನೆ ಆರು ಗಂಟೆಗೆ ಗೊತ್ತಿರೋ ವಿಷಯ ಅಲ್ಲಿ ಇದ್ದಿದ್ದು.
ಹಾ
ನಾವು ಅಲ್ಲಿವರೆಗೆ ಏನ್ ಮಾಡಿದ್ವಿ ಗೊತ್ತಾ, ಹೋಲ್ಡ್ ಮಾಡಿಟ್ಟಿದ್ವಿ, ಹೋಗ್ಲಿ ಹೋಗ್ಲಿ ಅಂತೇಳಿ.
ಹಾ ಹಾ
ಅದು ಎಲ್ಲಿವರೆಗೆ ಗೊತ್ತಾ, ಆ ಎಡ್ಜಿಗೆ ಬಂದು ಮಕ್ಕಂಬಿಡ್ತದೆ ಘಟನೆ.
ಹಾ ಹೋದ್ಸಲದ ಘಟನೆ.
ಅದು ಅದು
ಹಾ,
ಈಗ ಅಲ್ಲೇ ಏನಾದ್ರೂ ಇರ್ಬೋದಾ ಅಂತ.
ಅಲ್ಲಿ ಅವ್ರಿಗಲ್ಲಿ ನಾವಲ್ಲೇ ಅವ್ರಲ್ಲೇ ಕಾಂಟ್ಯಾಕ್ಟ್ ಮಾಡಿದ್ವಿ ಯಾರು ಆ ಯಜಮಾನನ್ನ.
ಹ್ಮ್
ಅಲ್ಲಿ ಅವರಲ್ಲೇ ಹೇಳ್ಬಿಡ್ತದೆ ನಮಗೆ, ಇಮ್ಮಿಡಿಯೇಟ್ ಹೇಳ್ಬಿಡ್ತಾರೆ ಅವ್ರು.
ಹ್ಮ್ ಆತಂಕ ಏನಿಲ್ಲ ಅಂತೀರಾ?
ಹಂಗೇನೋ ಅಂತ ನನಗೆ ಹೇಳ್ಬಿಡ್ತಾರೆ.
ಯಾಕಂತ ಹೇಳಿದ್ರೆ ಜನರಿಗೆ ಈಗ ಹೆಂಗ್ ಗೊತ್ತೇನ್ರಿ, ಸ್ವಲ್ಪ ಇದಾಗ್ಬಿಡ್ರೆ ಊರ್ ತುಂಬಾ ಅಲ್ಲಿ ಅಲ್ಲಿ ಮಹಿಳೆಯರು ಮಕ್ಕಳು ಅವ್ರು ಮಾತಾಡ್ಕೊಂತ ಮಾತಾಡ್ಕೊಂತ ಅದೇನಾಗ್ಬಿಡ್ತ ಅಂತ ಹೇಳಿದ್ರೆ ಒಂದು ವೈರಲ್ ಆದೇ ಬಿಡುತ್ತೆ, ಪ್ಯಾನಿಕ್ ಆಗ್ಬಿಡ್ತಾರ.
ಆತಂಕ ಏನು ಪಡೋದು ಬೇಕಾಗಿಲ್ಲ, ಪ್ಯಾನಿಕ್ ಆಗ್ಬಿಡ್ತಾರ. ಅಲ್ಲಲ್ಲ ಪ್ಯಾನಿಕ್ ಅಲ್ಲಲ್ಲ ಪ್ಯಾನಿಕ್ ಆಗ್ಬಿಡ್ತಾರ. ಆಗದ್ ಬೇಡ, ಪ್ಯಾನಿಕ್ ಆಗದ್ ಬೇಡ.
ಹಾ
ಹಂಗೇನಿತ್ತಪ್ಪ ಅಂದ್ರೆ ನಾನಲ್ಲೇ ನಮ್ಮ ಮೇಡಮ್ ನಾನೇ ನೀವು ಫೋನ್ ಮಾಡೋಕೆ ನಾಲ್ಕುವರೆಗೆ ಮಾತಾಡಿದೆ.
ಹಾ
ಅದು ಮೀಟಿಂಗ್ ಟೈಮ್ ರೀ, ಹೋಗ್ತಿರ್ತತಿ.
ಹಾ
ಹಂಗೇನತ್ತದು ನೈಟ್ ಪೆಟ್ರೋಲಿಂಗ್ ಮಾಡಣ್ರಿ.
ಇಲ್ಲ, ಇವತ್ತು ನೈಟ್ ಒಂದಿನ ಸ್ವಲ್ಪ ನೀವು ಅಧಿಕಾರಿಗಳು
ಹಾ
ಅಲ್ಲಲ್ಲ, ಈಗ ಒಂದ್ ತಿಳ್ಕೊಳ್ರಿ, ಈಗ ಬೇರೆದಾದ್ರು ಏನಾದ್ರು ಮಾಡ್ಬೋದು.
ಅದು.
ಲೈವ್ ಲೈವ್ ಕೂಡ ಹೊಡೆದಾಡೋದು.
ಹಾ, ಅದೇ ಅದೇ
ಈಗ ಲೈವ್ ಅಲ್ಲಿ ಹೊಡೆದಾಡ್ಬೇಕಾದಾಗ ಏನೋ ಒಂದು ಮರ ಕಟ್ ಮಾಡೋದು, ಮರ ಕಟ್ ಮಾಡಿ ಬಿಸಾಕ್ಬಿಡ್ತೀವಿ.
ಹಾ,
ಅದು ಲೈವ್ ಅಲ್ಲಿ ಹೊಡೆದಾಡ್ಬೇಕಾದ್ರೆ ಎಲ್ಲರೂ ನಾವು ಇದೆಲ್ಲ ಹ್ಯೂಮನ್ ಬೀಯಿಂಗ್ಸ್.
ಭಯ.
ಅದು ಹಂಗೇನಾದ್ರು ನಮಗೆ ನನ್ನ ನಂದಿ ಅದು ನೋಡ್ರಿ, ಕಂಚಿನ ಬಂಡೆಗಿಂದ ಬಂದತ್ ನೋಡ್ರಿ, ಅದು ಕಂಚಿನ ಬಂಡೆ ಕಡೆಗಿಂದ ಬಂದತೆ ನಮಗೆ.
ಇದು ಬಂದಿರೋದು ಇಲ್ಲಿಂದನೇ ಕರೆಕ್ಟ್ ಸಿ ಸಿ ಕ್ಯಾಮ್ರಾದಲ್ಲಿ ಇದೆ. ಇದು ಇದು ಒಂದು ಹಾ ಹಾ ಕೆಚ್ಚಿನ ಬಂಡಿಲಿಂದ ಬಂದಿರ್ಬೋದು ನನ್ನ ಲೆಕ್ಕದಾಗ.
ಅಲ್ಲ, ನಾವು ಗೆಸ್ಸಿಂಗ್ ಏನು ಗೊತ್ತಾ, ಹಂಡ್ರೆಡ್ ಪರ್ಸೆಂಟ್ ಕೆಂಚಿನ ಬಂಡೆಗಿಂದ ಬರೋದು.
ಕರೆಕ್ಟ್ ಕರೆಕ್ಟ್. ಹಾ, ಕೆಚ್ಚಿನ ಬಂಡಿಲಿಂದ ಬಂದಿರ್ಬೋದು ಅದು.
ಅದು ಯಾವ ಕಡೆಗಿಂದ ಬರ್ತಾರೆ, ಕೆಂಚಿನ ಬಂಡೆ ಗುಡದಾಗಿಂದ ಬಂದತೆ.
ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಗುಂಪು ಇರ್ತೈತಿ ಇದ್ರೆ ಅದೇನ್ ಏನಾಗಿರ್ತೈತಿ, ಮಿಸ್ ಆಗೈತಿ. ಮಿಸ್ ಆಗಿರೋದಕ್ಕೆ ಅದು ಏನಾಗೈತಿ, ಸಂಗಾತಿ ಕಳ್ಕೊಂಡ್ಬಿಟ್ಟತಿ. ಅದು ಏನಾಗೈತಿ, ಹುಡ್ಕ್ಯಂತ ಹುಡ್ಕ್ಯಂತ ಬಂದತಿ.
ಹಾ
ಹುಡ್ಕ್ಯಂತ ಬಂದಾಗ ಇನ್ನೊಂದು ಒಂದ್ ತಿಳ್ಕೊಂಬಿಡ್ರಿ, ಮಾರ್ನಿಂಗ್ ಐದು ಆರು ಗಂಟೆ ಆಗೋದ್ರೊಳಗೆ ಅದು ಏನಿರ್ತೈತಿ, ತಾನು ಎಕ್ಸಿಟ್ ಆಕತಿ.
ಹಾ ಹಾ
ಬೆಳಕು ಕರಿತಂದ್ರ ತಾನು ಸೇಫ್ಟಿ ಜಾಗ ಹುಡುಕತ್ತೆ. ಇಲ್ಲಿ ಸೇಫ್ ಜಾಗ ಯಾವ್ದಿಲ್ಲ.
ಹಾ ಅಷ್ಟೇ, ಜಾಗ ಇಲ್ಲ.
ಆಮೇಲೆ ಅಪ್ಪಿತಪ್ಪಿ ಸೇಫ್ ಜಾಗ ಸಿಕ್ಕತ್ತಪ್ಪ ಅಂದ್ರೆ ಮತ್ತೆ ಕಲ್ಲು ಕೊಟ್ಟರೆ ಸಿಗುತ್ತೆ ಅಂತವ್ ಯಾವ.
ಹಾ ಅದೇ ಅದೇ.
ಇನ್ನೊಂದು ನೀವು ಅನ್ಕೊಂಡಾಗ ಎಲ್ಲ ಪಾರ್ಕ್ನಾಗ ಹೋಗ್ತೆಲ್ಲ ಹೋಗ್ತಾನೆ, ಅಟ್ಲೀಸ್ಟ್ ಜನ ಓಡಾಡೇ ಓಡ್ತಾರ, ಸೌಂಡ್ ಆಗೇ ಆಗುತ್ತೆ, ಗದ್ದಲ ಮಾಡೇ ಮಾಡುತ್ತೆ.
ಹ್ಮ್ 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 ಹ್ಮ್.
ಅಲ್ಲ ಸರ್, ಈಗ.
ಹ್ಮ್.
कुत्ते देख भगा ले कैसो। कुत्ते हैं तीन चार कुत्ते हैं यहाँ।